Hi friends, good morning ಎಲ್ಲರಿಗೂ. Welcome back to my channel Sandhya Vlogs. Daily ವ್ಲಾಗ್ಸ್ಗೆ ಸ್ವಾಗತ. ಆ್ಯಂಡ್ ಇವತ್ತಿನ ಬೆಳಗ್ಗೆ ನಾವು ನಮ್ಮ ಮನೆಯಲ್ಲಿ mushroom biryani and mushroom curry ಮಾಡಿದ್ದೆ. ಸೊ ಆ Recipe ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಈ ವಿಡಿಯೋ ಮುಖಾಂತರ ನಿಮ್ಮ ಮುಂದೆ ಬಂದುಬಿಟ್ಟೆ. ಲೇಟ್ ಮಾಡ್ದಿರಾ ವಿಡಿಯೋಲ್ಲಿ ಹೋಗ್ಬಿಡೋಣ. ಫಸ್ಟ್ ನಾನಿಲ್ಲಿ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಎರಡಕ್ಕೂ ಆಗುವಷ್ಟು ನಾನು 2 ಪ್ಯಾಕೆಟ್ Mushroom ತೊಗೊಂಡಿದ್ದೀನಿ. ಒಂದು ಪ್ಯಾಕೆಟ್ ಬಂದುಬಿಟ್ಟು ಬಿರಿಯಾನಿಗೆ ಅಂತ, ಒಂದು ಕರಿಗೆ ಅಂತ ಹೇಳಿಬಿಟ್ಟು. ಸೊ ಫಸ್ಟ್ ಎರಡಕ್ಕೂ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಮಾಡ್ಕೊತಾ ಇದ್ದೀನಿ. ನೀವು ಬೇಕಂದರೆ ಸಪ್ರೇಟಾಗಿ ಮಾಡೋಂಗಿದ್ರೆ ಬಿರಿಯಾನಿಗೆ ಅದ್ರ ಜೊತೆಗೇ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಪೇಸ್ಟ್ ಮಾಡ್ಕೊಂಬಿಟ್ರೆ ಆ ಫ್ಲೇವರು ಚೆನ್ನಾಗಿರುತ್ತೆ. ಮಕ್ಕಳು ತಿನ್ನೋವಾಗ ಅವರಿಗೆ ಹಸಿಮೆಣ್ಸಿನ್ಕಾಯಿ ಖಾರ ಥರ ಸಿಗಲ್ಲ. ಸೊ ಅದೊಂದು ಟಿಪ್ ಎಲ್ಲರೂ ಮೇ ಬಿ ಫಾಲೋ ಆಗ್ತಾ ಇರ್ತೀರ. ನಾನು ಹಂಗೆ ಮಾಡ್ತೀನಿ. ಬಟ್ ಇವಾಗ ಎರಡಕ್ಕೂ ಒಂದೇ ಸತಿ ರೆಡಿ ಮಾಡ್ಕೊತಾ ಇರೋದ್ರಿಂದ ನಾನು ಈ ಥರ ಎರಡಕ್ಕೂ ಆಗುವಷ್ಟು ಒಂದೇ ಸತಿ ಶುಂಠಿ ಬೆಳ್ಳುಳ್ಳಿ ಮಾತ್ರ ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಇಟ್ಕೊಂಡ್ಮೇಲೆ ನೆಕ್ಸ್ಟ್ ನಾನಿಲ್ಲಿ ವೆಜಿಟೇಬಲ್ಸ್ನ ಕಟ್ ಮಾಡ್ಕೊತಾ ಇದ್ದೀನಿ. ಈ ಒಂದು ಕರಿ ಅಥವಾ ಬಿರಿಯಾನಿಗೆ ಏನು ಎಲ್ಲ ವೆಜಿಟೇಬಲ್ಸ್ ಬೇಕು ಅಂದರೆ ನಾನು 2 ಆನಿಯನ್ಸು, 2 ಟೊಮೆಟೊ ಆ್ಯಂಡ್ ಒಂದು 4 ಗ್ರೀನ್ ಚಿಲ್ಲಿನ ತಗೊಂಡಿದ್ದೀನಿ. ಅದ್ರ ಜೊತೆಗೆ ಆಲ್ರೆಡಿ ಇನ್ಫಾರ್ಮ್ ಮಾಡ್ದಂಗೆ 2 ಪ್ಯಾಕೆಟು Mushroom ನ ತಗೊಂಡಿದ್ದೀನಿ. ಇದೆಲ್ಲದನ್ನು ಕ್ಲೀನಾಗಿ ಕಟ್ ಮಾಡ್ಕೊಂಬಿಟ್ಟು ಆಮೇಲೆ ನೆಕ್ಸ್ಟ್ ಪ್ರೋಸೆಸ್ ಹೋಗ್ತಾ ಇದ್ದೀವಿ. ಆ್ಯಂಡ್ ಇಲ್ಲಿ ಫಸ್ಟು ನಾನು Biryani ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದು ಕುಕ್ಕರ್ ಇಟ್ಕೊಂಡು ಅದರಲ್ಲಿ ಆಯಿಲ್ ಹಾಕ್ಕೊತಾ ಇದ್ದೀನಿ. ಆ್ಯಂಡ್ Mushroom ತೊಳೆಯೋದು ತುಂಬ ಜನಗೆ ಡೌಟ್ ಇರಬಹುದು, ಅದು ಹೆಂಗೆ ಅಂತಲೂ ಹೇಳ್ತೀನಿ ನಾನು, ವಿಡಿಯೋ ಎಂಡ್ವರೆಗೂ ನೋಡಿ. ಆ್ಯಂಡ್ ಇವಾಗ ಆ ಎಣ್ಣೆಗೆ ಈ ಪಲಾವ್ ಐಟಮ್ ಏನಿರುತ್ತೆ, Biryani ಐಟಮ್, ಅದು ಎಲ್ಲದನ್ನು ಹಾಕ್ಕೊತಾ ಇದ್ದೀನಿ. ಆ ಸ್ಟಾರ್ ಅನಾಸ್ ಆಗಿರ್ಬೋದು, ಮತ್ತು ಕಾರ್ಡಮನ್ನು ಎಲ್ಲ, ಏನು ಸೋಂಪು ಎಲ್ಲ ಥರದ್ದು ಸ್ವಲ್ಪ ಸ್ವಲ್ಪ ನೀವು ಕ್ವಾಂಟಿಟಿ ಎಷ್ಟು ಮಾಡ್ತಾಯಿದ್ದೀರೋ ನೋಡಿಕೊಂಡು ಆ Biryani ಐಟಮ್ಸ್ನ ಎಲ್ಲ ಹಾಕ್ಕೊಂಡು ಸ್ವಲ್ಪ ಆಯಿಲಲ್ಲಿ ಫ್ರೈ ಮಾಡ್ಕೊಬೇಕು. ಅದು ಆಯಿಲಲ್ಲಿ ಫ್ರೈ ಆದರೆ ಆ ಫ್ಲೇವರ್ ಆಯಿಲಿಗೆ ಬಿಟ್ಕೊಳ್ಳುತ್ತೆ, ರೈಸ್ಗೆ ಚೆನ್ನಾಗಿ ಹಿಡಿಯುತ್ತೆ. ಸೊ ಹಂಗಾಗಿ ಆಯಿಲಲ್ಲಿ ಫ್ರೈ ಮಾಡ್ಕೊಬೇಕು. ಸ್ವಲ್ಪ ಜನ ಏನು ಮಾಡ್ತೀರಾ ಅಂತ ಹೇಳಿದ್ರೆ ಹಾಕಿದ ತಕ್ಷಣ ಹಂಗೆ ನೆಕ್ಸ್ಟ್ ಐಟಮ್ ಹಾಕ್ಬಿಡ್ತೀರ. ಒಂದು ಅಟ್ಲೀಸ್ಟ್ ಒಂದು 70-80 ಸೆಕೆಂಡ್ಸ್ ಆದರೂ ಅದನ್ನು ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿ ಫ್ಲೇವರ್ ಇಳಿಯುತ್ತೆ. ಆ್ಯಂಡ್ ಅದಾದಮೇಲೆ ಸ್ವಲ್ಪ ಫ್ರೈ ಆದಮೇಲೆ ಇಲ್ಲಿ ನಾನು ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಹಾಕ್ಕೊತಾ ಇದ್ದೀನಿ. ನಾವೇನು ರುಬ್ಬಿಟ್ಕೊಂಡಿದ್ವಿ ಫ್ರೆಶ್ ಆಗಿ ಅದನ್ನು. ಆ್ಯಂಡ್ ಇದು ಅಷ್ಟೇ, ಹಸಿ ಸ್ಮೆಲ್ ಹೋಗೋವರೆಗೂ ಸ್ವಲ್ಪ ಅದರಲ್ಲೇ ನಾವು ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಆ ಫ್ಲೇವರೂ ತುಂಬ ಚೆನ್ನಾಗಿರುತ್ತೆ, ಹಸಿ ಹಸಿ ಸ್ಮೆಲ್ ಬರೋಲ್ಲ. ಸ್ವಲ್ಪ ಜನಗೆ ಅದು ಅದೇ ಥರ ಫ್ಲೇವರ್ ಸಿಕ್ಕಿದ್ರೆ ಇಷ್ಟ ಆಗುತ್ತೆ. ಅಂದರೆ ಶುಂಠಿ ಬೆಳ್ಳುಳ್ಳಿ ಅದು ಹಸಿ ಫ್ಲೇವರ್ ಏನಿರುತ್ತೆ ಅದೇ ಥರ ತಿಂದರೆ ಇಷ್ಟಪಡ್ತಾರೆ. ಅಂಥವ್ರು ಬೇಕಂದರೆ ಇದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಕು. ನಮಗೆ ಏನು ಅಂತ ಹೇಳಿದ್ರೆ ಅದು ತೀರಾ ಕಂಪ್ಲೀಟಾಗಿ ಆ ಹಸಿ ಸ್ಮೆಲ್ಲೆಲ್ಲ ಹೋದ್ರೇ ಚೆನ್ನಾಗಿರುತ್ತೆ Biryani ಫ್ಲೇವರ್ ಅಂತ. ಆ್ಯಂಡ್ ಅದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಟ್ಟು ನೆಕ್ಸ್ಟ್ ನಾನಿಲ್ಲಿ ನೆಕ್ಸ್ಟ್ ಐಟಮ್ನ ಆ್ಯಡ್ ಮಾಡ್ತೀನಿ. ಅದು ಏನಂದರೆ ನೆಕ್ಸ್ಟ್ ಆನಿಯನ್ಸ್ನ ಆ್ಯಡ್ ಮಾಡ್ತೀನಿ. ಅದಕ್ಕೂ ಮುಂಚೆ ನಾನಿಲ್ಲಿ ಮಶ್ರೂಮ್ನ ಯಾವ ಥರ ಕ್ಲೀನ್ ಮಾಡ್ಕೊಬೇಕು ಅಂತ ಹೇಳ್ತೀನಿ. ನಾರ್ಮಲಾಗಿ ನಾನು ನೋಡಿರೋ ಥರ ಮಶ್ರೂಮ್ನ ಎಲ್ಲರೂ ಅದು ಒಳಗಡೆ ಬ್ಲ್ಯಾಕ್ ಏನಿರುತ್ತೆ ಅದೆಲ್ಲನೂ ತೆಗೆದು ಬಿಡ್ತಾರೆ. ಆ್ಯಂಡ್ ಮೇಲೆ ಒಂದು ಲೇಯರ್ ಫುಲ್ಲೂ ತೆಗೆದು ಬಿಡ್ತಾರೆ. ನಾನು ಇನ್ ಡೀಟೇಲಾಗಿ ಅದನ್ನು ಒಂದು ವ್ಲಾಗ್ ಮಾಡೋಣ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಅಪ್ಕಮಿಂಗ್ ವ್ಲಾಗ್ಸಲ್ಲಿ ಮಾಡ್ತೀನಿ. ಅದೇನು ಅಷ್ಟು ಒಂದು ಲೇಯರ್ ತೆಗೆದುಬಿಡೋ ಥರ ಮತ್ತು ಕೆಳಗಡೆ ಅದೇನು ಬ್ಲ್ಯಾಕ್ ಇದೆ ಅದೆಲ್ಲ ತೆಗೆದ್ಬಿಡೋ ಅಷ್ಟು ಅವಶ್ಯಕತೆ ಇಲ್ಲ. ಅದನ್ನ ಕ್ಲೀನಾಗಿ ಕಟ್ ಮಾಡ್ಕೊಂಬಿಟ್ಟು ವಾಶ್ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಆ್ಯಂಡ್ ನಾರ್ಮಲಾಗಿ ಫಸ್ಟು ವಾಟರಲ್ಲೇ ವಾಶ್ ಮಾಡಿಕೊಂಡು ಅದಾದಮೇಲೆ ಅದಕ್ಕೆ ಸ್ವಲ್ಪ ಅರಿಶಿನ ಆ್ಯಂಡ್ ಸ್ವಲ್ಪ ಉಪ್ಪು ಹಾಕಿ ತೊಳ್ಕೊಂಡ್ರೆ ಕ್ಲೀನ್ ಆಗುತ್ತೆ. ಅಂದರೆ ಏನು ಆ ಥರ ಸ್ಮೆಲ್ಲೆಲ್ಲ ಬರೋದು ಆ ಥರ ಏನಿರಲ್ಲ, ಚೆನ್ನಾಗಿರುತ್ತೆ. And coming back to the recipe, ಇಲ್ಲಿ ನಾನಿವಾಗ ಆನಿಯನ್ಸ್ನ ಹಾಕ್ಕೊತಾ ಇದ್ದೀನಿ. ಆನಿಯನ್ಸ್ನ ಹಾಕ್ಕೊಂಡು ಅದನ್ನು ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಫ್ರೈ ಮಾಡ್ಕೊತೀನಿ. ಬಿರಿಯಾನಿಗಾಗಿರೋದ್ರಿಂದ ಅದೇನು ಗೋಲ್ಡನ್ ಬ್ರೌನಿಷ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋ ಅಷ್ಟು ಅವಶ್ಯಕತೆ ಇಲ್ಲ. ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗಿದ ತಕ್ಷಣವೇ ಗ್ರೀನ್ ಚಿಲ್ಲೀಸ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಗ್ರೀನ್ ಚಿಲ್ಲೀಸ್ ಹಾಕಿದ್ಮೇಲೆ ಒಂದು ಮಿಕ್ಸ್ ಕೊಟ್ಕೊಂಡು ನೆಕ್ಸ್ಟು ಟೊಮೆಟೊ ಹಾಕ್ತಾಯಿದ್ದೀನಿ. ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಮಿಕ್ಸ್ ಮಾಡಿಕೊಂಡು ನಾವು ಫ್ರೈ ಮಾಡ್ಕೊಬೇಕು. ಆ್ಯಂಡ್ ಅದೆಲ್ಲ ಸ್ವಲ್ಪ ಸಾಫ್ಟ್, ಚೆನ್ನಾಗಿ ಸಾಫ್ಟ್ ಆದಮೇಲೆ ನಮ್ಮ ಮೇಯ್ನ್ ಇಂಗ್ರೀಡಿಯೆಂಟ್ ಮಶ್ರೂಮ್ನ ಹಾಕೋದು. ನೀವಿಲ್ಲಿ ನೋಡ್ಬೋದು, ಆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನು ನಾವು ಫ್ರೈ ಮಾಡಿದ್ದೀವಿ ಆಯಿಲಲ್ಲಿ, ಅದೆಲ್ಲ ತಳ ಅಂಟದಂಗೆ ಕೆಳಗಡೆ ಫುಲ್ಲು ಮೆತ್ಕೊಂಡಿರುತ್ತೆ. ಅದೇನು ಟೆನ್ಷನ್ ಇಲ್ಲ. ಟೊಮೆಟೊ ಹಾಕ್ದವಾಗ ಸ್ವಲ್ಪ ಅದು ಬಿಟ್ಕೊಳ್ಳುತ್ತೆ. ಅಕಸ್ಮಾತ್ ಆವಾಗೂ ಬಿಟ್ಟಿಲ್ಲ ಅಂತ ಹೇಳಿದ್ರೆ Mushroom ಹಾಕಿದ ತಕ್ಷಣ ಅದ್ರಲ್ಲಿ ವಾಟರ್ ಕಂಟೆಂಟ್ ಇರುತ್ತಲ್ವ, ಸೊ ಹಂಗಾಗಿ ಅದರಿಂದ ವಾಟರ್ ಬಂದವಾಗ ಅದೆಲ್ಲ ಕ್ಲಿಯರ್ ಆಗುತ್ತೆ, ಆ ಫ್ಲೇವರ್ ಎಲ್ಲ ಬರುತ್ತೆ. ಸೊ ಅದೇನು ವೇಸ್ಟ್ ಆಗಲ್ಲ, ಅದರಿಂದ ಏನು ಎಫೆಕ್ಟು ಕೂಡ ಆಗಲ್ಲ. ನೋಡಿ, ಇವಾಗ ಸ್ವಲ್ಪ ಸಾಫ್ಟಾಗಿ ಆಯಿಲ್ ಬಿಟ್ಕೊತಾ ಇದೆ. ಆ್ಯಂಡ್ ನಾವು ಈ ಟೈಮಲ್ಲಿ ಇದಕ್ಕೆ ಬೇಕಾದರೆ ಸ್ವಲ್ಪ ಸಾಲ್ಟ್ ಹಾಕೋಬೋದು ನೀವು. ಇಲ್ಲ ಅಂತ ಹೇಳಿದ್ರೆ ಫಸ್ಟು Mushroom ಹಾಕ್ಬಿಟ್ಟು ಆಮೇಲೆ ಸಾಲ್ಟನ್ನ ಆ್ಯಡ್ ಮಾಡ್ಬೋದು. ನಾನಿಲ್ಲಿ ಮಶ್ರೂಮ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೀವು ನೋಡ್ಬೋದು, ಆ ಮಶ್ರೂಮಲ್ಲಿ ಕೆಳಗಡೆ ಇರುವಂತಹ ಬ್ಲ್ಯಾಕ್ದೆಲ್ಲ ತೆಗಿಯೋ ಅಷ್ಟು ಅವಶ್ಯಕತೆ ಇಲ್ಲ. ಕ್ಲೀನಾಗಿ ಅರಿಶಿನ ಮತ್ತು ಉಪ್ಪು ಹಾಕಿ ತೊಳ್ಕೊಂಡ್ರೆ ಸಾಕು. ಆ್ಯಂಡ್ ನೀವು ನೋಡ್ತಾ ಇರ್ಬೋದು, ಅವಾಗೆ ಏನು ತಳ ಅಂಟದಂಗೆ ಮೆತ್ಕೊಂಡಿತ್ತು ಅದೆಲ್ಲನೂ ಅದು ಸ್ವಲ್ಪ ವಾಟರ್ ಬಿಡೋ ಅಷ್ಟರಲ್ಲೇ ಕ್ಲಿಯರಾಗಿ ಅದಕ್ಕೆ ಅಂಟ್ಕೊಂಡಿದೆ. ಆ್ಯಂಡ್ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ಫ್ರೈ ಆಗಕ್ಕೆ ಬಿಡಬೇಕು. ಅದೇ ವಾಟರ್ ಬಿಟ್ಕೊಂಡು ಅದೇ ಬಾಯ್ಲ್ ಆಗುತ್ತೆ. ಸೊ ನಾವೇನು ಎಕ್ಸ್ಟ್ರಾ ವಾಟರ್ ಹಾಕೋಷ್ಟಿಲ್ಲ. ಆ್ಯಂಡ್ ಇಲ್ಲಿ ನಾನು ನಮ್ಮ ಮನೇಲಿ Biryani ಮಸಾಲ ಖಾಲಿ ಆಗಿತ್ತು. ಸೊ ಗರಂ ಮಸಾಲ ಒಂದು ಹಾಫ್ ಸ್ಪೂನ್ ಆ್ಯಂಡ್ ಚಿಕನ್ ಮಸಾಲ ಒಂದು ಹಾಫ್ ಸ್ಪೂನ್ನ ಹಾಕಿದ್ದೀನಿ. ಯಾಕೆ ನಾನು ಮಸಾಲ ಕಮ್ಮಿ ಹಾಕ್ತಾಯಿದ್ದೀನಿ ಅಂದರೆ, ಮಗು ತಿಂತಾನೆ ಒಂದು. ಆ್ಯಂಡ್ ನಮ್ಮ ಹಸ್ಬೆಂಡು ಫಸ್ಟೇ ಮೆನ್ಷನ್ ಮಾಡಿದ್ರು, ಸ್ವಲ್ಪ ಕಮ್ಮಿ ಮಸಾಲೆ ಹಾಕಿ Biryani ಮಾಡು ಅಂತ. ಅವ್ರು Biryani ಕೇಳಿದ್ರು ಅಂತ ಹೇಳ್ಬಿಟ್ಟು ನಾನು ಅವತ್ತು Biryani ಮಾಡಿದೆ. ಸೊ ಹಂಗಾಗಿ ಈ ಒಂದು ಪ್ರೊಸೀಜರಲ್ಲಿ ಮಾಡ್ತಾಯಿದ್ದೀನಿ. ಅದ್ರ ಜೊತೆ ಸ್ವಲ್ಪ ಸಾಲ್ಟನ್ನ ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡಿ ಜಸ್ಟ್ 1 ಮಿನಿಟ್ ಬಿಡಬೇಕು. ಅದೆಲ್ಲ ಬಾಯ್ಲ್ ಆಗಿ ವಾಟರೆಲ್ಲ ಎಳ್ಕೊಂಡಿದ್ದ ತಕ್ಷಣ ಆಯಿಲ್ ಬಿಟ್ಕೊಳ್ಳುತ್ತೆ. ಅದು ಆಯಿಲ್ ಬಿಡೋವಾಗ ನಾವು ರೈಸ್ನ ಆ್ಯಡ್ ಮಾಡ್ಕೊಬೇಕು. ನಿಮ್ಮ ಕ್ವಾಂಟಿಟಿ ಎಷ್ಟು ಬೇಕೋ ನೋಡಿಕೊಂಡು ಅದ್ರ ಮೇಲೆ ಮಸಾಲ ಹೆಂಗೆ ತಿಂತೀರಾ, ಸ್ವಲ್ಪ ಸ್ಪೈಸಿ ಮಸಾಲ ಈ ಥರ ಇರಬೇಕು ಅಂದರೆ ಇನ್ನೂ ಸ್ವಲ್ಪ ಮಸಾಲಾಸ್ ಆ್ಯಡ್ ಮಾಡ್ಕೋಬೋದು. ಬಟ್ ಮೈಲ್ಡ್ ಮಸಾಲ ಆಗಿ ತುಂಬ ಚೆನ್ನಾಗಿತ್ತು ಇವತ್ತು ಟೇಸ್ಟು. ಈ ಥರ ಒಂದು ಸತಿ ಟ್ರೈ ಮಾಡಿ ಎಲ್ಲರೂ. ಹೆಂಗಿತ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ, ಯಾರೆಲ್ಲ ಟ್ರೈ ಮಾಡ್ತೀರಾ ಎಲ್ಲರೂ. ಆ್ಯಂಡ್ ಯಾವಾಗೂ ಅಷ್ಟೇ Biryani, pulao, rice items, tomato bath ಏನಾದರೂ ಮಾಡಲಿ, ಫಸ್ಟ್ ರೈಸ್ ನಾವು ನೆನೆಸಿಲ್ಲ ಅಂದರೆ ರೈಸ್ ಹಾಕ್ಬಿಟ್ಟು ಜಸ್ಟ್ ಒಂದು 1 ಆರ್ 2 ಮಿನಿಟ್ಸ್ ಬಿಟ್ಟರೆ ಆ ಮಸಾಲೆ ಎಲ್ಲ ಅದಕ್ಕೆ ಅಂಟ್ಕೊಳ್ಳುತ್ತೆ. ಅದು ಸ್ವಲ್ಪ ಡ್ರೈ ಆದಂಗೆ ಆಗುತ್ತಲ್ವ, ಅವಾಗ ನೀರನ್ನ ಹಾಕ್ಕೊಂಡ್ರೆ ತುಂಬ ಫ್ಲೇವರ್ಡ್ ರೈಸ್ ಇರುತ್ತೆ. ನಾವು ನಾರ್ಮಲಾಗಿ ರೈಸ್ ಹಾಕಿದ ತಕ್ಷಣವೇ ಇದಾಗ್ಬಿಡ್ತಾ ಇದ್ವಲ್ವ, ಸೊ ಹಂಗಾಗಿ. ಆ್ಯಂಡ್ ಅದಾದಮೇಲೆ ರೈಸ್ ಸ್ವಲ್ಪ ಏನದು ಡ್ರೈ ಆಗ್ತಾ ಇದ್ದಂಗೆ ವಾಟರ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ 1.5 ಕಪ್ ರೈಸ್ ತೊಗೊಂಡಿದ್ದೀನಿ. ಅದಕ್ಕೆ 3 ಕಪ್ಸ್ ವಾಟರ್ನ ಹಾಕಿದ್ದೀನಿ. ನಾನೇನು ಎಕ್ಸ್ಟ್ರಾ ಏನು ಹಾಕಿಲ್ಲ, ಸಾಫ್ಟಾಗಿ ಬರಬೇಕು ಅಂತ. ಅದನ್ನೇ ಸರಿ ಹೋಗುತ್ತೆ ಕನ್ಸಿಸ್ಟೆನ್ಸಿ. ಆ್ಯಂಡ್ ಇಲ್ಲಿ ನಾನು ನಾರ್ಮಲಾಗಿ ಎಲ್ಲ ರೈಸ್ ಬಾತ್ಗೂ ಹಿಂಗೆ ಮಾಡ್ತೀನಿ. ಏನಂತ ಹೇಳಿದ್ರೆ ಅದು ಹಾಕಿದ ತಕ್ಷಣ ಹಂಗೆ ನಾನು ವಿಸಿಲ್ಗೆ ಇಟ್ಬಿಡಲ್ಲ, ಅದೆಲ್ಲ ಸ್ವಲ್ಪ ಕುದಿಬೇಕು ಚೆನ್ನಾಗಿ. ಒಂದು 2 ಕುದಿ ಬಂದವಾಗ ಮಿಕ್ಸ್ ಮಾಡಿ ಕೊರಿಯಂಡರ್ನ ಹಾಕ್ಬಿಟ್ಟು ನೆಕ್ಸ್ಟ್ ಇನ್ನೊಂದು ಸತಿ ಕುದಿಯೋವರೆಗೂ ಬಿಡ್ತೀನಿ. ಅದು ಕುದಿ ಬಂದವಾಗ ಮತ್ತೆ ಮಿಕ್ಸ್ ಮಾಡಿ ಆವಾಗ ನಾನು ಲಿಡ್ನ ಕ್ಲೋಸ್ ಮಾಡ್ತೀನಿ. ಹಿಂಗೆ ಮಾಡೋದ್ರಿಂದ ಆಲ್ಮೋಸ್ಟ್ ಅದು 40 to 50% cook ಆಗಿರುತ್ತಲ್ವ ರೈಸು. ಸೊ ಆವಾಗ ನಾವು ಕುಕ್ಕರ್ಗಿಟ್ಟವಾಗ, ಸಾರಿ ವಿಸಿಲ್ಗಿಟ್ಟವಾಗ ಅದು ಸಾಫ್ಟಾಗಿ ಆಗುತ್ತೆ ರೈಸು. ಆ್ಯಂಡ್ ಈಗ ಒಂದು ವಿಸಿಲ್ ಬಂದಮೇಲೆ Biryani ರೆಡಿ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಸೀರಿಯಸ್ಸಾಗಿ ಇವಾಗೂ ನೆನೆಸ್ಕೊತಾ ಇದ್ರೆ ಬಾಯಲ್ಲಿ ನೀರು ಬರ್ತಾಯಿದೆ ಹಂಗೆ, ಅಷ್ಟು ಟೇಸ್ಟಿಯಾಗಿತ್ತು. ಮೈಲ್ಡ್ ಮಸಾಲ ತುಂಬ ಚೆನ್ನಾಗಿತ್ತು. ಆ್ಯಂಡ್ ನೆಕ್ಸ್ಟ್ ನಾನಿಲ್ಲಿ Mushroom Curry ಗೆ ಮಾಡ್ಕೊತಾ ಇದ್ದೀನಿ ಪಕ್ಕದಲ್ಲಿ ಹಂಗೇನೆ. ಫಸ್ಟು ಒಂದು ಪ್ಯಾನ್ ಇಟ್ಕೊಂಡು ಅಥವಾ ಬಾಣಲಿ ಇಟ್ಕೊಂಡು ಅದಕ್ಕೆ ಆಯಿಲ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆಯಿಲ್ ಸ್ವಲ್ಪ ಈ ಥರ ಗ್ರೇವೀಸ್ಗೆಲ್ಲ ಸ್ವಲ್ಪ ಜಾಸ್ತಿ ಆಯಿಲ್ ಇದ್ರೇ ಚೆನ್ನಾಗಿರುತ್ತೆ. ಬಟ್ ಆದರೂ ನಾನು ಮಗು ತಿಂತಾನೆ ಅನ್ನೋ ವಿಷಯದಲ್ಲಿ ಸ್ವಲ್ಪ ಎಲ್ಲದನ್ನು ಕಾಂಪ್ರಮೈಸ್ ಆಗ್ತೀನಿ. ಸ್ವಲ್ಪನೇ ಆಯಿಲ್ನ ಹಾಕಿದ್ದೀನಿ. ಆ್ಯಂಡ್ ಅದ್ರ ಜೊತೆಗೆ ನಾವೇನು ಪೇಸ್ಟ್ ಮಾಡ್ಕೊಂಡಿದ್ವಿ ಶುಂಠಿ ಬೆಳ್ಳುಳ್ಳಿ, ಅದನ್ನು ಹಾಕ್ಕೊಂಡು ಸ್ವಲ್ಪ ಆಯಿಲಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅದು ಸ್ವಲ್ಪ ಫ್ರೈ ಆದವಾಗ ಅಂದರೆ ಇದು ಸ್ವಲ್ಪ ಕಲರ್ ಚೇಂಜ್ ಆದ್ರೂ ಚೆನ್ನಾಗಿರುತ್ತೆ ಫ್ಲೇವರು. ಕಲರ್ ಚೇಂಜ್ ಆಗುವಷ್ಟು ಕೊಡೋ ಟೈಮ್ ಇಲ್ಲ ಅಂದರೆ ಅಟ್ಲೀಸ್ಟ್ ಅದು ಸ್ಟಿಕ್ಕಿ ಸ್ಟಿಕ್ಕಿ ಆಗದಿರ ಸಪ್ರೇಟ್ ಆಗುತ್ತಲ್ವ, ಹಂಗಾಗೋವರೆಗೂ ಇರಬೇಕು. ಅದಾದಮೇಲೆ ಆನಿಯನ್ಸ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೀವು ನೋಡ್ಬೋದು ಅದು ಟ್ರಾನ್ಸ್ಪರೆಂಟ್ ಆಗಿದೆ. ಸೊ ಇವಾಗ ಗ್ರೀನ್ ಚಿಲ್ಲೀಸ್ನ ಹಾಕ್ಕೊತಾ ಇದ್ದೀನಿ. ಗ್ರೀನ್ ಚಿಲ್ಲೀಸ್ನ ಹಾಕ್ಕೊಂಡು ಒಂದು ಮಿಕ್ಸ್ ಕೊಟ್ಕೊಂಡು ನೆಕ್ಸ್ಟ್ ನಾನಿಲ್ಲಿ ಟೊಮೆಟೊನ ಆ್ಯಡ್ ಮಾಡ್ತಾಯಿದ್ದೀನಿ. ಟೊಮೆಟೊ ಹಾಕಿದ್ಮೇಲೆ ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗೋವರೆಗೂ ನಾವು ಅದನ್ನು ಫ್ರೈ ಮಾಡ್ಕೊಬೇಕು. ಆ್ಯಂಡ್ ಯಾರಾದರೂ, ನಾನು ನಾರ್ಮಲಾಗಿ ಎಲ್ಲದರಲ್ಲೂ ಹೇಳ್ತೀನಿ, ಅದಿನ್ನು ಸಾಲ್ಟ್ ಹಾಕಿದ್ರೆ ಬೇಗ ಬೇಯುತ್ತೆ ಅಂತ ಹಾಕ್ತೀನಿ ಅಂತ, ಬಟ್ ಇವಾಗ ನಾನು ಅದು ಫಾಲೋ ಮಾಡಿಲ್ಲ. ಅದಾದಮೇಲೆ Mushroom ಏನು ವಾಶ್ ಮಾಡಿರೋದಿದೆ, ಆ ಮಶ್ರೂಮ್ನ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಸಾಲ್ಟ್ನ ಅದ್ರ ಮೇಲೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದು ಒಂದು ಮಿಕ್ಸ್ ಕೊಟ್ಟಮೇಲೆ ಸ್ವಲ್ಪ ಹೊತ್ತು ಲಿಡ್ ಕ್ಲೋಸ್ ಮಾಡಿ ಅದನ್ನು ಬಾಯ್ಲ್ ಆಗಕ್ಕೆ ಬಿಡಬೇಕು. ಆವಾಗ ಮಶ್ರೂಮಲ್ಲಿ ವಾಟರ್ ಏನಿದೆ ಅದೆಲ್ಲ ಆಚೆ ಬಂದುಬಿಟ್ಟು ಅದರಲ್ಲೇ ಕುಕ್ ಆಗುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ. ನಾವು ಎಕ್ಸ್ಟ್ರಾ ವಾಟರ್ ಹಾಕಿ ಇವಾಗ ಬಾಯ್ಲ್ ಮಾಡಬಾರ್ದು, ಯಾಕೆಂದರೆ ಅದರಲ್ಲಿರೋ ವಾಟರ್ ಕಂಟೆಂಟ್ ಏನಿದೆ ಅದು ಆಚೆ ಬಂದಮೇಲೆ ನಮಗೊಂದು ಕನ್ಸಿಸ್ಟೆನ್ಸಿ ಗೊತ್ತಾಗುತ್ತೆ ಎಷ್ಟು ನೀರು ಹಾಕಬೇಕು ಏನು ಅಂತ. ಸೊ ಹಂಗಾಗಿ ಅದಕ್ಕೆ ಸ್ವಲ್ಪ ಸಾಲ್ಟ್ನ ಹಾಕ್ಬಿಟ್ಟು ಫ್ರೈ ಮಾಡಿಕೊಂಡು ಸ್ವಲ್ಪ ನಾನು ಅದನ್ನು ಏನು ಲಿಡ್ನ ಕ್ಲೋಸ್ ಮಾಡಿ ಫ್ರೈ ಮಾಡ್ತೀನಿ. ಆ್ಯಂಡ್ ನೀವಿಲ್ಲಿ ನೋಡ್ಬೋದು, ಸ್ವಲ್ಪ ಅದು ಲಿಡ್ ಕ್ಲೋಸ್ ಮಾಡಿ ಫ್ರೈ ಮಾಡೋಷ್ಟ್ರಲ್ಲಿ ಕಲರೇ ಚೇಂಜ್ ಆಗಿಬಿಟ್ಟಿದೆ. ಆ್ಯಂಡ್ ಅದಕ್ಕೆ ನಾನು ಇವಾಗ ಸ್ವಲ್ಪ ಧನಿಯಾ ಪುಡಿ ಆ್ಯಂಡ್ ಸ್ವಲ್ಪ ಸ್ವಲ್ಪ ಮೆಣಸಿನ ಪುಡಿ ಹಾಕಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಆಲ್ರೆಡಿ ನಾವು ಗ್ರೀನ್ ಚಿಲ್ಲೀಸ್ನ ಯೂಸ್ ಮಾಡಿದ್ದೀವಲ್ವ, ಹಂಗಾಗಿ ಸ್ವಲ್ಪ ಚಿಲ್ಲಿ ಪೌಡರ್ನ ಯೂಸ್ ಮಾಡಿದ್ದೀನಿ. ಅದಾದಮೇಲೆ ಸಾಲ್ಟ್ ಅಡ್ಜಸ್ಟ್ ಮಾಡಿಕೊಂಡು ನೆಕ್ಸ್ಟ್ ಕುದಿಯೋಕ್ಕೆ ಬಿಟ್ಬಿಟ್ಟು ಅದು ಕುದಿಯೋವಾಗ ಕೊತ್ತಂಬರಿ ಹಾಕ್ಕೊಂಡ್ರೆ ರೆಡಿ ಆಗುತ್ತೆ. ನಾನಿಲ್ಲಿ ಇವಾಗ ನಮ್ಮ ಹಸ್ಬೆಂಡಿಗೆ ಸರ್ವ್ ಮಾಡ್ತಾಯಿದ್ದೀನಿ. ಅವರ ಒಂದು ರಿಯಾಕ್ಷನ್ ಆ್ಯಂಡ್ ಅವರಿಗೆ ಹೆಂಗೆ ಇಷ್ಟ ಆಯಿತು ಏನು ಅನ್ನೋದು ಎಲ್ಲದನ್ನು ನೀವು ಹಾಗೆ ಅವ್ರ ವಾಯ್ಸ್ ಹಾಗೆ ಹಾಕ್ತೀನಿ ನೋಡಿ. ತುಂಬಾ ಚೆನ್ನಾಗಿ ಬಂದಿತ್ತು. ಯಾರೆಲ್ಲ ಇದನ್ನು ಟ್ರೈ ಮಾಡ್ತೀರಾ ಪ್ಲೀಸ್ ನನಗೆ ಕಮೆಂಟಲ್ಲಿ ತಿಳಿಸಿ ಹೆಂಗೆ ಬಂತು, ನಿಮಗೆ ಹೆಂಗೆ ಸೆಟ್ ಆಯಿತಾ ಇಲ್ವಾ ಅಂತ ಹೇಳಿ, ನಿಮ್ಮ ಟೇಸ್ಟಿಗೆ ಸೆಟ್ ಆಯಿತಾ ಇಲ್ವಾ ಅಂತ ಇನ್ಫಾರ್ಮ್ ಮಾಡಿ. ಆ್ಯಂಡ್ ಯಾರೆಲ್ಲ ಇನ್ನೂ ಚೆನ್ನಾಗಿ ಮಾಡ್ತೀರಾ ರೆಸಿಪೀಸು ನನಗೆ ಸ್ವಲ್ಪ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಅದೇ ಥರ ಫಾಲೋ ಮಾಡೋಣ. ಏನಾದರೂ ಚೇಂಜಸ್ ಮಾಡ್ಕೊಬೇಕಾದ್ರೆ ಅದು ಹೆಂಗಿರುತ್ತೆ ಟೇಸ್ಟ್ ಅಂತ ಕೂಡ ನಾನು ರಿವ್ಯೂ ಕೊಡ್ತೀನಿ. ಇಲ್ಲಿ ನಾನಿವಾಗ ಆಲ್ರೆಡಿ ರೆಡಿ ಆಗಿದ್ದಾರೆ ನಮ್ಮ ಹಸ್ಬೆಂಡು ನಮ್ಮ ಅತ್ತೆ ಎಲ್ಲ ಟಿಫನ್ ಮಾಡೋಕ್ಕೆ. ಸೊ ಅವರಿಗೆಲ್ಲರಿಗೂ ಸರ್ವ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಅವರೆಲ್ಲ ತಿಂದಿದ್ದಾದಮೇಲೆ ನಾನು ತಿಂತಾಯಿದ್ದೀನಿ.
ನಮ್ಮ ಅತ್ತೆ, ನಮ್ಮ ಹಸ್ಬೆಂಡ್ ಅಷ್ಟೇ ಅಲ್ಲ, ನನ್ನ ಮಗ ಕೂಡ ಊಟ ಮಾಡೋಕ್ಕೆ ರೆಡಿಯಾಗಿ ಕುತ್ಕೊಂಡಿದ್ದಾನೆ. ಸೊ ಅವನಿಗೂ ಕೊಡ್ತೀನಿ. ಅವ್ನು ಯಾವ ಥರ ರಿಯಾಕ್ಟ್ ಆಗ್ತಾನೆ, ತಿಂದ್ಬಿಟ್ಟು ಏನು ಹೇಳ್ತಾನೆ ಅನ್ನೋದನ್ನು ನೀವೇ ಕೇಳಿ. ತುಂಬಾ ಚೆನ್ನಾಗಿ ಬಂದಿತ್ತು ಸೀರಿಯಸ್ ಆಗಿಯೇ. ರೈಸ್ ಎಲ್ಲ ತುಂಬ ಸಾಫ್ಟಾಗಿ ಬೆಂದಿತ್ತು. ಅದು ಸ್ವಲ್ಪ ಪಳಪಳ ಅಂತ ಅಂದರೆ ಉದುರು ಉದುರಾಗಿದ್ದರೆ ತಿನ್ನೋಕ್ಕೆ ಇಷ್ಟಪಡಲ್ಲ ಸ್ವಲ್ಪ ಜನ. ಸೊ ಈ ಥರ ಇದ್ದರೆ ತುಂಬ ಚೆನ್ನಾಗಿ ಆರಾಮಾಗಿ ತಿಂತಾರೆ, ಚಿಕ್ಕ ಮಕ್ಳ ಹತ್ರದಿಂದ ದೊಡ್ಡವ್ರವರೆಗೂ ಎಲ್ಲರೂ. ಸೊ ಈ ಥರ ಟ್ರೈ ಮಾಡಿ ಒಂದು ಸತಿ. ನಿಮಗೆ ಒಂದು ಟಿಪ್ ಏನು ಅಂತ ಹೇಳಿದ್ರೆ, ರೈಸ್ ಸ್ವಲ್ಪ ಉದುರುದ್ರಾಗಿ ಬರ್ತಾ ಇದೆ, ಸಾಫ್ಟಾಗಿ ಬರ್ತಾ ಇಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಒಂದು 5 to 10 minutes ರೈಸ್ನ ನೆನೆಸಿಡ್ರಿ. ಆವಾಗ ತುಂಬ ಚೆನ್ನಾಗಿ ಬರುತ್ತೆ. ಜಾಸ್ತಿ ಹೊತ್ತು ನೆಂದ್ರೂ ಫುಲ್ ಸಾಫ್ಟ್ ಆಗಿಬಿಡುತ್ತೆ. ಸ್ವಲ್ಪ ಹೊತ್ತು ನೆನೆಸಿಡ್ರಿ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಸೊ ಇವಾಗ ಸರ್ವ್ ಮಾಡಿದ್ದೀನಿ, ನೋಡೋಣ ಅವ್ರ ಟೇಸ್ಟ್ ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು ಅವ್ರಿಗೆ ತಗೊಂಡೋಗಿ ಕೊಡ್ತೀನಿ. ಆ್ಯಂಡ್ ನೀವು ನನ್ನ ಜೊತೆ ನೋಡಿ ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ ಏನು ಅಂತ ಹೇಳ್ಬಿಟ್ಟು. ತುಂಬ ಎಕ್ಸೈಟೆಡಾಗಿ ವೆಯ್ಟ್ ಮಾಡ್ತಾಯಿದ್ದಾರೆ. ಸ್ಮೆಲ್ ಅಷ್ಟು ಚೆನ್ನಾಗಿತ್ತು, ಅರೋಮಾ. ಇವಾಗ ನೋಡೋಣ ಅವ್ರು ಏನು ಹೇಳ್ತಾರೆ. ನಾವು ಟಿಫನ್ ಎಲ್ಲ ಮುಗಿಸ್ಕೊಂಡು ಇವಾಗ ಸ್ಕೂಲ್ ಹತ್ರ ಹೋಗೋಣ ಅಂತ ಹೇಳಿಬಿಟ್ಟು ಹೋಗ್ತಾ ಇದ್ದೀವಿ. ಇವ್ನು ನೋಡಿ, ಗೇಟ್ ಬಾಗಿಲು ತೆಗ್ದಿದ ತಕ್ಷಣ ಫಸ್ಟು ಹೋಗೋದೇ ಅಲ್ಲಿ ಗಿಡ ಹತ್ರ. ಅವನ್ನ ಯಾಮಾರಿಸಿ ಅವನ್ನ ಒಪ್ಪಿಸಿ ಕರ್ಕೊಂಡು ಹೋಗೋಷ್ಟ್ರಲ್ಲೇ ಲೇಟೇ ಆಗಿಬಿಡುತ್ತೆ. ಆ್ಯಂಡ್ ನಾವು ಸ್ಕೂಲ್ ಹತ್ರ ಸಿಗೋಣ. ಆ್ಯಕ್ಚುಲಿ ನಾನು ಸ್ಕೂಲ್ ಹತ್ರ ಏನು ಅಷ್ಟೊಂದು ವ್ಲಾಗ್ ಮಾಡಿಲ್ಲ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ ಅಂತಲೇ ಹೇಳ್ಬೋದು. Okay, see in the next vlog.
ಹಾಯ್ ಹೇಳು ಮಗನೆ. ಹಾಯ್ ಫ್ರೆಂಡ್ಸ್, ಟೈಮ್ ಇವಾಗ 9 ಗಂಟೆ ಆಗಿದೆ. ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಆ್ಯಕ್ಚುಲಿ ಇವತ್ತು ಜಾಸ್ತಿ ನಾವೇನು ರೆಕಾರ್ಡ್ ಮಾಡಿಲ್ಲ, because ನಮ್ಮ ಹಸ್ಬೆಂಡ್ ಕಾರ್ ವಾಶ್ ಮಾಡಿಕೊಂಡು ಮತ್ತು ಕ್ಯಾನ್ವಾಸ್ಗೆಲ್ಲ ಓಡಾಡ್ಕೊಂಡು ಇದ್ಬಿಟ್ಟಿದ್ರು. ನಾನು ಒಂದು Recipe ಶೂಟ್ ಮಾಡ್ಕೊಂಡಿದ್ದೆ. ಇವತ್ತು ಬೆಳಗ್ಗೆ ನಾವು Mushroom Biryani ಮತ್ತು Curry ಮಾಡಿದ್ವಿ ಅದರದ್ದು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಬೆಲ್ ಐಕಾನ್ ಏನಿದೆ ಅದನ್ನು ಕ್ಲಿಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಆ್ಯಂಡ್ ಇದೇ ಫಸ್ಟ್ ಟೈಮ್ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ ಅಂದರೆ ನನ್ನ ಚಾನಲಲ್ಲಿ ಹೋಗಿ ಎಲ್ಲ ವೀಡಿಯೋಸ್ನ ನೋಡಿ ನನ್ನ ಸಪೋರ್ಟ್ ಮಾಡಿ. ಯಾರೆಲ್ಲ ನನ್ನ ವೀಡಿಯೋಸ್ನ ಡೈಲಿ ನೋಡಿ ಸಪೋರ್ಟ್ ಮಾಡ್ತಾ ಇದ್ದೀರೋ ಎಲ್ಲರಿಗೂ thank you so much. Bye, good night. Bye ಮಾಡಿ ಮಗ್ನೆ. Love you all. See you in the next vlog. Until then, bye bye.